ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ರಾಜ್ಯದಲ್ಲಿ ಒಳ ಮೀಸಲಾತಿ ಏನೋ ಜಾರಿಗೊಳಿಸಿ ರಾಜ್ಯ ಸರ್ಕಾರ ಸೈ ಅನಿಸಿಕೊಂಡಿದೆ. ಆದರೆ ಮೀಸಲಾತಿ ವರ್ಗೀಕರಣಕ್ಕೆ ವಿಪಕ್ಷ ಬಿಜೆಪಿ ಕೆಂಡಾಮಂಡಲವಾಗಿದೆ. ಪರಿಷತ್ನಲ್ಲೂ ಒಳ ಮೀಸಲಾತಿ ಜಟಾಪಟಿ ನಡೀತು. ಸರ್ಕಾರ ನಮಗೆ ಘೋರ ಅನ್ಯಾಯ ಮಾಡಿದೆ ಅಂತ ಬೋವಿ ಸಮಾಜ ಕೂಡ ಆಕ್ರೋಶ ವ್ಯಕ್ತಪಡಿಸಿದೆ.
ಲಂಬಾಣಿ ಸಮುದಾಯ ಬೀದಿಗಿಳಿದಿದೆ. ಅಲೆಮಾರಿ ಸಮುದಾಯ ಆಕ್ರೋಶ ಹೊರಹಾಕ್ತಿದೆ. ಕೊರಮ, ಕೊರಚ, ಭೋವಿ ಸಮುದಾಯಕ್ಕೂ ಆತಂಕ ಶುರುವಾಗಿದೆ. ಅಧಿವೇಶನದಲ್ಲೂ ಒಳ ಮೀಸಲಾತಿಯಲ್ಲಿ ಅನ್ಯಾಯ ಎಂಬ ಮಾತು ಪ್ರತಿಧ್ವನಿಸಿದೆ. ಮೂರು ಗುಂಪುಗಳಾಗಿ ವಿಂಗಡಿಸಿ ಒಳ ಮೀಸಲಾತಿ, ವಿಪಕ್ಷ ಆಕ್ಷೇಪ. ನಾಗಮೋಹನ್ ದಾಸ್ ವರದಿಯನ್ನ ಸರ್ಕಾರ ತಿರುಚಿದೆ ಎಂದ ಬಿಜೆಪಿ. ಮಾದಿಗ ಸಮುದಾಯದ ಮೂರು ದಶಕಗಳ ಹೋರಾಟಕ್ಕೆ ಜಯ ಸಿಕ್ಕಿದೆ. ಸಿಎಂ ಸಿದ್ದರಾಮಯ್ಯ ವಿಶೇಷ ಸಂಪುಟ ಸಭೆ ನಡೆಸಿ ಒಳ ಮೀಸಲಾತಿಗೆ ಅನುಮೋದನೆ ನೀಡಿದ್ದಾರೆ. ಪರಿಶಿಷ್ಟ ಜಾತಿಯನ್ನ ಮೂರು ಗುಂಪುಗಳಾಗಿ ಮಾಡಿ ಮಾದಿಗ ಸೇರಿದಂತೆ ಹದಿನೆಂಟು ಜಾತಿಗಳನ್ನ ಒಳಗೊಂಡ ಎಡಗೈ ಸಮುದಾಯಕ್ಕೆ ಶೇಕಡ ಆರು, ಹೊಲೆಯ ಸೇರಿ ಇಪ್ಪತ್ತು ಜಾತಿಗಳಿರುವ ಬಲಗೈ ಸಮುದಾಯಕ್ಕೆ ಶೇಕಡ ಆರರಷ್ಟು, ಉಳಿದಂತೆ ಲಂಬಾಣಿ, ಬೋವಿ, ಅಲೆಮಾರಿ, ಕೊರಮ, ಕೊರಚ ಸೇರಿ ಅರವತ್ಮೂರು ಜಾತಿಗಳಿಗೆ ಶೇಕಡ ಐದರಷ್ಟು ಮೀಸಲಾತಿ ಕಲ್ಪಿಸಿದೆ. ಆದರೆ ಇದು ಹೊಸ ಚರ್ಚೆಗೆ ಗ್ರಾಸವಾಗಿದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಏಕಸದಸ್ಯ ಆಯೋಗ ಐದು ವರ್ಗಗಳಾಗಿ ವಿಂಗಡಿಸಿ ಒಳ ಮೀಸಲಾತಿಗೆ ಶಿಫಾರಸು ಮಾಡಿತ್ತು. ಆದ್ರೆ ಸರ್ಕಾರ ಇದನ್ನ ಮೂರು ಗುಂಪು ಮಾಡಿ ಒಳ ಮೀಸಲಾತಿ ಹಂಚಿಕೆ ಮಾಡಿದೆ. ಇದಕ್ಕೆ ವಿಪಕ್ಷಗಳು ಹಾಗೂ ಕೆಲ ಸಮುದಾಯಗಳು ಆಕ್ರೋಶ ಹೊರಹಾಕಿವೆ. ವಿಧಾನಸಭೆಯಲ್ಲಿ ಸಿಎಂ ನಿರ್ಧಾರ ಪ್ರಕಟಿಸುತ್ತಿದ್ದಂತೆ ವಿಪಕ್ಷಗಳ ಗದ್ದಲ.
ಎಡಗೈ ಸಂಬಂಧಿತ ಜಾತಿಗಳೆಂದು ಆಯೋಗವು ಗುರುತಿಸಿರುವ ಸಮುದಾಯಗಳಿಗೆ ಶೇಕಡ ಆರರಷ್ಟು ಬಲಗೈ ಸಂಬಂಧಿತ ಜಾತಿಗಳನ್ನು ಎಡಗೈ ಸಂಬಂಧಿತ ಜಾತಿಗಳ ಜೊತೆ ಸೇರಿಸಲಾಗಿದೆ ಎಂಬುದನ್ನು ಗಮನಿಸಿದ ಸಚಿವ ಸಂಪುಟವು ಈ ಜಾತಿಗಳನ್ನು ಬಲಗೈ ಸಂಬಂಧಿತ ಜಾತಿಗಳ ಜೊತೆ ಸೇರಿಸಿ ಬಲಗೈ ಸಂಬಂಧಿತ ಜಾತಿಗಳ ಸಮೂಹಕ್ಕೆ ಶೇಕಡ ಆರರಷ್ಟು ಮೀಸಲಾತಿ ಕಲ್ಪಿಸಲು ತೀರ್ಮಾನಿಸಿದ್ದೇವೆ.
ಸಿಎಂ ಸಿದ್ದರಾಮಯ್ಯ ವಿಧಾನಸಭೆಯಲ್ಲಿ ನಿನ್ನೆ ಒಳ ಮೀಸಲಾತಿ ಹಂಚಿಕೆ ನಿರ್ಧಾರ ಪ್ರಕಟಿಸಿದ್ರು. ಈ ವೇಳೆ ವಿಪಕ್ಷಗಳ ಸದಸ್ಯರು ಗದ್ದಲ ಆರಂಭಿಸಿ ಭಾರಿ ವಾಗ್ವಾದವೇ ನಡೆಯಿತು. ಸಿಎಂ ಸದನದಿಂದ ಹೊರನಡೆಯಲು ಯತ್ನಿಸುತ್ತಿದ್ದಂತೆ ಪಲಾಯನವಾದ ಅಂತ ವಿಪಕ್ಷಗಳು ಮುಗಿಬಿದ್ವು. ಇದಕ್ಕೆ ಗರಮಾದ ಸಿಎಂ ನಾನು ನಿಮಗೆ ಹೆದರಲ್ಲ ಅಂತ ಹೇಳಿದ್ರು.
ನಾನು ನನ್ನ ಜೀವನದಲ್ಲಿ, ರಾಜಕೀಯ ಜೀವನದಲ್ಲಿ ನಲವತ್ತೆರಡು ವರ್ಷ ಆಗಿದೆ.
ನೋಡಿ, ಇದೊಂದು ಸ್ಟೇಟ್ಮೆಂಟ್ ಮಾತ್ರ. ಈಗ ವಿಧಾನ
ವಿರೋಧ ಪಕ್ಷದವ್ರು ಎಳ್ಕೊಂಡು ಹೋಗಿರ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಈಗಲೂ ನಿಮ್ಮ ನೀವು ನಮಗೆ ಸಪ್ ಭಯನೇ ಇಲ್ಲ ನಿಮ್ ಕಂಡ್ರೆ.
ಚರ್ಚೆ ಮಾಡದೆ ಸಿಎಂ ಹೊರನಡೆದ ನಂತರ ವಿಪಕ್ಷ ನಾಯಕ ಆರ್ ಅಶೋಕ್ ಚರ್ಚೆಗೆ ಅವಕಾಶ ಕೊಡುವಂತೆ ಪಟ್ಟು ಹಿಡಿದ್ರು. ಕೊನೆಗೂ ಸ್ಪೀಕರ್ ಚರ್ಚೆಗೆ ಅವಕಾಶ ಕೊಡದಿದ್ರಿಂದ ವಿಪಕ್ಷ ನಾಯಕರು ಸಭಾತ್ಯಾಗ ಮಾಡಿದ್ರು.
ನಾವು ಹೇಳಿಕೆ ಮಾಡೋಕ್ಕೆ ಬಿಡ್ತಾ ಇಲ್ಲ. ಇದನ್ನ ಖಂಡಿಸಿ ನಾನು ಸಭಾತ್ಯಾಗ ಮಾಡ್ತಾ ಇದ್ದೇನೆ ಅಧ್ಯಕ್ಷ.
ಛೇ, ಹಾಗೆ ಮಾಡಬೇಡಿ ಇವ್ರೆ.
ವಿಧಾನ ಪರಿಷತ್ನಲ್ಲೂ ಒಳ ಮೀಸಲಾತಿ ವಿಚಾರ ಪ್ರತಿಧ್ವನಿಸಿತು. ಸಿಎಂ ಸಿದ್ದರಾಮಯ್ಯ ನಿರ್ಧಾರ ಪ್ರಕಟಿಸುತ್ತಿದ್ದಂತೆ ಆಕ್ಷೇಪಿಸಿದ ಸಿಟಿ ರವಿ ಯಾವ ಸಮಿತಿ ವರದಿ ಮೇಲೆ ಒಳ ಮೀಸಲಾತಿ ಕೊಟ್ಟಿದ್ದೀರಿ ಅಂತ ಪ್ರಶ್ನಿಸಿದ್ದಾರೆ. ಚರ್ಚೆಗೆ ಅವಕಾಶ ಇಲ್ಲ ಅಂತ ಸಿಎಂ ಪ್ರತ್ಯುತ್ತರ ನೀಡಿದ್ರು.
ಅದರಿಂದ ಇಲ್ಲಿ ಮಂಡಿಸಬೇಕು ಅಂತೇಳಿ ಮಂಡಿಸಿರ್ತಕ್ಕಂಥದ್ದು ಇದು ಚರ್ಚೆಗೆ ಆಸ್ಪದ ಇಲ್ಲ.
ಈಗ ಇವರು ಇವ್ರೇನ್ ಪರಿಗಣಿಸಿದಾರಲ್ಲ ಮೂರು ವಿಭಾಗವಾಗಿ, ಇದಕ್ಕೆ ಮಾನದಂಡ ಯಾವುದು? ಇದಕ್ಕೆ ಸದಾಶಿವ ಆಯೋಗ ಮಾನದಂಡನ, ಈಗ ಈಗ ನಾಗಮೋಹನ್ ದಾಸ್ ಆಯೋಗ ಮಾನದಂಡನ ಅಥವಾ ಮಾಧುಸ್ವಾಮಿ ಸಬ್ ಕಮಿಟಿ ಮಾನದಂಡನ, ಯಾವುದನ್ನು ಮಾನದಂಡವಾಗಿ ಪರಿಗಣಿಸಿದ್ದಾರೆ?
ನೋ ಕ್ಲಾರಿಫಿಕೇಶನ್. ಸದನ ನಡೀತಾ ಇರೋದ್ರಿಂದ ಸದನದ ಮುಂದೆ ಈ ಹೇಳಿಕೆಯನ್ನು ಪ್ರಸ್ತಾಪ ಮಾಡಬೇಕು ಅಂತೇಳಿ ಇಲ್ಲಿ ಮಂಡಿಸಿದ್ದೀನಿ. ಅದರಿಂದ ಇದಕ್ಕೆ ಚರ್ಚೆ ಆಗಲಿ, ಕ್ಲಾರಿಫಿಕೇಶನ್ ಕೇಳೋದಾಗ್ಲಿ ಅಗತ್ಯ ಇಲ್ಲ.
ಒಳ ಮೀಸಲಾತಿ ವಿಚಾರವಾಗಿ ದೆಹಲಿಯಲ್ಲಿ ಮಾತನಾಡಿದ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ, ಸಿದ್ದರಾಮಯ್ಯ ತಮ್ಮ ಸ್ಥಾನ ಉಳಿಸಿಕೊಳ್ಳಲು ನಾಗಮೋಹನ್ ದಾಸ್ ವರದಿ ತಿರಸ್ಕರಿಸಿ ಹೀಗೆ ಮಾಡಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಛಲವಾದಿ ನಾರಾಯಣಸ್ವಾಮಿ, ಕಾರಜೋಳ ಸೇರಿದಂತೆ ಹಲವರು ಆಕ್ಷೇಪ ಹೊರಹಾಕಿದ್ದಾರೆ.
ದಲಿತ ಮುಖ್ಯಮಂತ್ರಿಗಳ ಕೂಗನ್ನು ತಗ್ಗಿಸಲು ಇವರು ಅತ್ಯಂತ ತಳ ಸಮುದಾಯಕ್ಕೆ, ತುಳಿತ ವರ್ಗದ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ದಾರೆ.
ಐದು ಗುಂಪುಗಳನ್ನಾಗಿ ನಾಗಮೋಹನ್ ದಾಸ್ ಸಮಿತಿಯವರು ಕೊಟ್ಟಿದ್ರು. ಅವದನ್ನ ತಿರಸ್ಕಾರ ಮಾಡಿ ಬರೀ ಮೂರು ಗುಂಪುಗಳನ್ನಾಗಿ ವಿಂಗಡಣೆ ಮಾಡಿ, ಆದರೆ ಇನ್ನುಳಿದ ಐ ಎರಡು ಗ್ರೂಪ್ಗಳನ್ನ ಏನು ಮಾಡಿದ್ದಾರೆ?
ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ. ಇವತ್ತು ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸ ಮಾಡಲಿಲ್ಲ.
ಏನು ನಿನ್ನೆ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸಭೆ ನಡೆದಿದೆ, ಅದರಲ್ಲಿ ನಾಲ್ಕು ಸಮಾಜಗಳಿಗೆ ಅಘೋರವಾದಂತಹ ಅನ್ಯಾಯ ಆಗಿದೆ.
ಒಟ್ಟಾರೆ ಸರ್ಕಾರ ಮಾದಿಗ ಸಮುದಾಯ ಮತ್ತು ಹೊಲೆಯ ಸಮುದಾಯಕ್ಕೆ ತಕ್ಕಡಿ ನ್ಯಾಯದಂತೆ ಸರ್ಕಾರ ಒಳ ಮೀಸಲಾತಿ ಕಲ್ಪಿಸಿದೆ. ಆದ್ರೆ ಲಂಬಾಣಿ, ಭೋವಿ, ಅಲೆಮಾರಿ ಸೇರಿದಂತೆ ಪರಿಶಿಷ್ಟ ಜಾತಿಯ ಅರವತ್ಮೂರು ಉಪಜಾತಿಗಳಿಗೆ ಶೇಕಡ ಐದರಷ್ಟು ಮೀಸಲಾತಿ ನೀಡಿರೋದು ವಿವಾದಕ್ಕೆ ಗ್ರಾಸವಾಗಿದೆ. Bureau report, T V nine.